ನಮಸ್ಕಾರ ವೀರಹ ನಮ ಬಹು ಪರಾಕ್ರಮವಿತ್ತು ಪಾಲಿಸೆನ್ನ ಜೀವರೋತ್ತಮ ವೀರಹ ನಮ ಬಹು ಪರಾಕ್ರಮ ರಾಮದೂತ ನೆನಿಸಿಕೊಂಡೆ ನೀ ಕಿತ್ತು ಬಂದೆ ನೀ ರಾಮದೂತ ನೆನಿಸಿಕೊಂಡೆ ರಾಕ್ಷಸರವನವನೆಲ್ಲ ಕಿತ್ತು ಬಂದೆ ನೀ ಜಾನಕಿಗೆ ಮುದ್ರೆಯಿತ್ತು ಜಗತಿಗೆಲ್ಲ ಹರುಷವಿತ್ತು ಜಾನಕಿಗೆ ಮುದ್ರೆಯಿತ್ತು ಜಗತಿಗೆಲ್ಲ ಹರುಷವಿತ್ತು ಚೂಡಣಿಯ ರಾಮಗಿತ್ತು ಲೋಕಕ್ಕೆ ಮುದ್ದೆನಿಸಿ ಮೆರುವ ವೀರಹ ನಮ ಬಹುಪರಾಕ್ರಮ सुज्ञानवित्तु पालिष्यन्न जीवरोत्तमा वीरः बहु पराक्रमा गोपीसुतन पादपूजिसि गते दरिसी भकासुर न पाद गोपीसुतनपादपूजिसि गे दरिसी भकासुरन न संहरिषिदे ದ್ರೌಪದಿಯ ಮೊರೆಯ ಕೇಳಿ ಮತ್ತೆ ಕೀಚಕನ ಕೊಂದು ದ್ರೌಪದಿಯ ಮೊರೆಯ ಕೇಳಿ ಮತ್ತೆ ಕೀಚಕನ ಕೊಂದು ಭೀಮನೆಂಬ ನಾಮ ಧರಿಸಿ ಸಂಗ್ರಾಮ ಧೀರನಾಗಿ ಜಗಕ್ಕೆ ವೀರ ಹನುಮ ಬಹು ಪರಾಕ್ರಮ ಸುಜ್ಞಾನವಿತ್ತು ಪಾಲಿಸೆನ್ನ ಜೀವರೋತ್ತಮ ವೀರ ಹನುಮ ಬಹು ಪರಾಕ್ರಮ ಜನಿಸಿ ಜನಿಸಿನೀ ಬಾಲ್ಯದಲ್ಲಿ ಮಸ್ಕರಿಯ ರೂಪಗೊಂಡೆ ನೀ ಜನಿಸಿ ಜನಿಸಿನೀ ಬಾಲ್ಯದಲ್ಲಿ ಮಸ್ಕರಿಯ ನೀ ಸತ್ಯವತಿಯ ಸುತನ ಭಜಿಸಿ ಸಣ್ಣ ಮುಖದಿ ಮಾಡಿ ಸತ್ಯವತಿಯ ಸುತನ ಭಜಿಸಿ ಸಣ್ಣಮುಖಿ ಭಾಷ ಮಾಡಿ ಸಜ್ಜನರ ಪೊರೆವ ಮುದ್ದು ಪುರಂದರ ವಿಠಲದಾಸ ವೀರ ಬಹುಪರಾಕ್ರಮ ಬಹು ಪರಾಕ್ರಮ ಸುಜ್ಞಾನವಿತ್ತು ಪಾಲಿಸೀವರೋತ್ತಮ ವೀರ ನಮ್ಮ ಬಹು ಪರಾಕ್ರಮ ವೀರ ನಮ್ಮ ಬಹು ಪರಾಕ್ರಮ